ಗಾಳಿಯಷ್ಟು ವೇಗದಾಗ ಸುಳಿದಾಡುವಂತ ಮನಸ್ಸು ಸ್ಥಿರವಾಗಿ ನಿಂತಾಗ ನಮಗ ಪರಮಾನಂದ ಸವಿಯನ್ನ ಅನುಭವಿಸಲಿಕ್ಕೆ ಸಾಧ್ಯ. ಪ್ರತಿ ಕ್ಷಣಕ್ಕೂ ಹರಿಯುವಂತ ಮನಸ್ಸನ್ನ ನಿಶ್ಚಲ ಮಾರ್ಗದೊಳಗೆ ನಿಲ್ಲಿಸಿದಾಗ ಅರಿವಿನ ಸ್ವರೂಪವಾದ ಬೆಳಕು ಮೂಡ್ತದ. ಈ ಪ್ರಪಂಚದ ಜ್ಞಾನ ಆಗಬೇಕು ಅಂದ್ರ ಬೆಳಕು ಬೇಕು. ಅಂತ ಜ್ಞಾನದ ಬೆಳಕಿಗೆ ಪರಮ ಸತ್ಯ ಅಂತ ಕರೀತಾರೆ. ಆ ಸತ್ಯ ದರ್ಶನ ಅಥವಾ ದೇವದರ್ಶನ ಆಗಬೇಕು ಅಂದ್ರ ಅತ್ತಾಗಿತ್ತಾಗ ಸುಳಿದಾಡುವಂತ ಮನಸ್ಸು ಶಾಂತ ಆಗಬೇಕು. ಅವಾಗ ನಿತ್ಯ ಬದುಕಿನೊಳಗ ಪರಮ ಸುಖವನ್ನ ಅನುಭವಿಸಲಿಕ್ಕೆ ಸಾಧ್ಯ ಆಗ್ತದ. ಅಂಥ ಪರಮಾನಂದದ ಪರಮ ಸುಖವನ್ನ ಅನುಭವಿಸಿದವರ ಶರಣರು. ಕ್ಷಣ ಕ್ಷಣಕ್ಕೂ ಮನಸ್ಸು ಗಾಳಿ ಹಂಗ ಸುಳಿದಾಡಿದ್ರ ಸತ್ಯ ಸಾಕ್ಷಾತ್ಕಾರದ ಅನುಭವವನ್ನ ಅನುಭವಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ನೀರ ಬೊಂಬೆಯ ಜೋಹವ ತೊಟ್ಟು ಅಗ್ನಿ ಬಣ್ಣದ ಹೊದಿಕೆಯ ಒದ್ದು ಗಾಳಿಯ ಗತಿಯಲ್ಲಿ ಸುಳಿದಾಡುವ ಜೀವರು ನಿಮ್ಮನೆತ್ತ ಬಲ್ಲರೈ ಗುಹೇಶ್ವರ. ಮಂಜುಗಡ್ಡೆಯೊಳಗೆ ಕೆತ್ತಿದಂತ ಸುಂದರವಾದ ಗೊಂಬೆಯನ್ನ ಬಿಸಿಲಿನೊಳಗ ತಂದು ನಿಲ್ಲಿಸಿದ್ರ ಅದು ಕರಿಗೋಗ್ತದ. ಹಾಂಗ ಈ ಶರೀರನು ಕೂಡ ಸಂಸಾರ ಅನ್ನೋ ಬಿಸಿಲಿನ ಕಾವಿಗೆ ಕರಗ್ತದ. ಇದಕ್ಕ ಅಗ್ನಿ ಬಣ್ಣದ ಹೊದಿಕೆ ಸ್ವಲ್ಪ ಪ್ರಮಾಣದೊಳಗ ಜ್ಞಾನ ಇದ್ರೂ ಸತ್ಯದ ನುಡಿಗಳನ್ನಾಡದ ಬಣ್ಣದ ಮಾತಿನಿಂದ ಸೋಲ್ತದ. ನೀತಿ ಮಾರ್ಗವನ್ನ ಮರೆತು ಹಲವಾರು ಆಮಿಷಗಳಿಗೆ ಬಲಿಯಾಗಿ ಆಸೆಯನ್ನು ಮಾಯೆಯನ್ನ ಬೆನ್ನ ಹತ್ಯದ. ಇದಕ್ಕೊಂದು ಸುಂದರವಾದ ನಿದರ್ಶನ ಹೇಳಬೇಕು ಅಂದ್ರ, ನಾಲ್ಕು ಮಂದಿ ಹೊಳಿ ದಂಡಿ ಮೇಲೆ ಕೂತ್ಕೊಂಡಿದ್ರು. ತುಂಬಿ ಹರಿಯುವಂತ ಹೊಳಿ ದೊಡ್ಡದಾದ ಒಂದು ಕಂಬಳಿ ಗಂಟು ತೇಲಿ ಬರ್ತಿತ್ತು. ಮೊದಲ ಚಳಿಗಾಲ ಇತ್ತು. ಅಂತಹ ವಾತಾವರಣ ಇದ್ದುದ್ರಿಂದ ನಾಲ್ಕು ಮಂದಿಗೆ ಕಂಬಳಿ ಬಗ್ಗೆ ವಿಚಾರ ಒಳಿತು. ಅವಾಗ ಎಲ್ಲರಿಗೂ ಅನುಕೂಲ ಆಗ್ತದ ಅಂತೇಳಿ ಎಲ್ಲರೂ ಭಾವಿಸಿದ್ರು, ಮಾತಾಡ್ಕೊಂಡ್ರು. ತದನಂತರದೊಳಗ ಆ ಕಂಬಳಿ ಗಂಟು ಸ್ವಲ್ಪ ಸಮೀಪಕ್ಕೆ ಬರೋಷ್ಟ್ರಾಗ ದೊಡ್ಡದಾಗಿ ಕಾಣಕ್ ಶುರು ಮಾಡ್ತು. ಅವಾಗ ಇದ್ರೊಳಗ ಹತ್ತಾರು ಕಂಬಳಿ ಇರಬಹುದು ಅಂತೇಳಿ ಊಹೆ ಮಾಡಿಕೊಂಡು, ಯಾರು ಹೊಳಿಯೊಳಗೆ ಈಜಿ ಆ ಕಂಬಳಿ ಗಂಟನ್ನ ತಗೊಂಡ್ ಬರ್ತಾರ ಅವ್ರಿಗೆ ಹೆಚ್ಚಿಗೆ ಕಂಬಳಿ ಅಂತೇಳಿ ಒಬ್ಬ ಹೇಳ್ದ. ಅದನ್ನ ಕೇಳ್ತಾ ಕೇಳ್ತಾ ಒಬ್ಬ ದಿಢೀರ್ನೆ ಆ ಹೊಳಿಗೆ ಧುಮುಕಿ ಬಿಟ್ಟ. ಧುಮುಕಿ ಈಜ್ಕೋತ ಆ ಕಂಬಳಿ ಗಂಟಿನ ಹತ್ರ ಹೋದಂಗ ಹೋದಂಗ ಆ ಕಂಬಳಿ ಗಂಟ ಕಂಬಳಿ ಗಂಟ ಆಗಿರ್ಲಿಲ್ಲ, ಅಲ್ಲಿ ತೇಲಿ ಬರೋದು ಕರಡಿ ಆಗಿತ್ತು. ಹಿಂಗ ದೂರದಿಂದ ನೋಡಿದಾಗ ಕಂಬಳಿ, ಸಮೀಪದಿಂದ ನೋಡಿದಾಗ ಕರಡಿ ಆಗಿತ್ತು. ಇಂಥ ಸ್ಥಿತಿ ನಮದಾಗ್ಯದ. ಗಾಳಿ ಹೆಂಗ ಸುಳಿದಾಡುವಂತ ನಮ್ಮ ಮನಸ್ಸಿನ ಸ್ಥಿತಿ ತಪ್ಪು ತಿಳುವಳಿಕೆ ಮಾರ್ಗದೊಳಗ ನಡೀತದ. ಸತ್ಯವನ್ನ ತಿಳಿದುಕೊಳ್ಳಾರ್ದೆ ಅಸತ್ಯದ ಕಡೆಗೆ, ಧರ್ಮದ ನಿಜಾರ್ಥವನ್ನ ತಿಳಿದುಕೊಳ್ಳಾರ್ದೆ ಅಧರ್ಮದ ಕಡೆಗೆ, ಬೆಳಕಿನ ಕಡೆಗೆ ಹೋಗಲಾರದೆ ಕತ್ತಲಿನ ಕಡೆಗೆ ಸಾಗಿ ಮಾಯಾ ಮೋಹ ತುಂಬಿದ ಅಶಾಶ್ವತವಾದ ಕ್ಷಣಿಕ ಸುಖವನ್ನ ಬಯಸಿ ಕ್ಷಣಿಕ ಸುಖ ನೀಡುವಂತ ವಿಷಯ ವಾಸನೆಯ ಹಿಂದ ಮನಸ್ಸು ಸದಾ ಸುಳಿದಾಡ್ತದ. ಆ ಮನಸ್ಸು ಸುಳಿದಾಡ್ದಂಗ ಶಾಂತವಾಗಿ ಇರಬೇಕು ಅಂದ್ರ ಬಸವಣ್ಣನವರು ಹೇಳೋ ಹಂಗ ಎನ್ನ ಮನದಲ್ಲಿ ಮತ್ತೊಂದ ಅರಿಯನಯ್ಯ, ಓಂ ನಮ ಶಿವಾಯ ಓಂ ನಮ ಶಿವಾಯ ಎನ್ನುತ್ತಿರ್ಧೇನಯ್ಯ ಅನ್ನೋ ಹಂಗ ಅನ್ಯ ವಿಷಯಗಳಿಗೆ ಎಳೆಸದ ಹಂಗ ಸಾಧನಾ ಪಥದೊಳಗ ನಡಿಬೇಕು. ಮನವೆಂಬ ಮರ್ಕಟವು ತನುವೆಂಬ ವೃಕ್ಷವನೇರಿ, ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ, ವಿಷಯಗಳೆಂಬ ಹಣ್ಣು ಫಲಗಳ ಗ್ರಹಿಸುತ್ತಿದೆ ನೋಡ. ಈ ಮನವೆಂಬ ಮರ್ಕಟನ ನಿಮ್ಮ ನೆನಹೆಂಬ ಪಾಶದಲ್ಲಿ ಕಟ್ಟಿ ಎನ್ನ ನುಳಿಹಿಕೊಳ್ಳ ಅಖಂಡೇಶ್ವರ. ಮನಸ್ಸು ಅಂದ್ರ ನಿಜವಾಗಿಯೂ ಮಂಗ್ಯ ಇದ್ದಂಗ. ಈ ಶರೀರ ಅನ್ನುವಂತ ಮರವನ್ನ ಏರಿ ಕಣ್ಣಿನ ಮೂಲಕ ರೂಪವನ್ನ, ಕಿವಿ ಮೂಲಕ ಶಬ್ದವನ್ನ, ನಾಲಿಗೆ ಮೂಲಕ ರಸವನ್ನ, ಮೂಗಿನ ಮೂಲಕ ವಾಸನೆಯನ್ನ, ಚರ್ಮದ ಮೂಲಕ ಸ್ಪರ್ಶವನ್ನ ಗ್ರಹಿಸ್ತಾ ಗ್ರಹಿಸ್ತಾ ಕರ್ಣೇಂದ್ರಿಯಗಳನ್ನು ಟೊಂಗೆಗಳ ಒಳಗ ಹರಿದಾಡ್ತಾ ಯಾವ ಹಣ್ಣನ್ನ ಪರಿಪೂರ್ಣ ತಿನ್ನಲಾರ್ದೆ ಹಾಳು ಮಾಡಿಬಿಡ್ತದ. ಒಂದು ಮಂಗ್ಯ ಮಾವಿನ ಮರವನ್ನು ಹತ್ತಿ ಮರವನ್ನು ಹತ್ತಿ ಆ ಟೊಂಗಿಯಿಂದ ಈ ಟೊಂಗಿಗೆ ಹಾರ್ತಾ ಜಿಗಿತಾ ಎಲ್ಲಾ ಹಣ್ಣುಗಳನ್ನ ಕಚ್ಚಿ ಅಂದ್ರ ಕಡದು ಕೆಳಗ ಬಿಸಾಕ್ತದ. ಅದೇ ರೀತಿ ಸ್ವಭಾವ ಈ ಮನಸ್ಸಿನದು ಆಗ್ಯದ. ಹಿಂಗಾಗಿ ಮನಸ್ಸು ಅನ್ನೋ ಮಂಗ್ಯ ಅಂತೇಳಿ ಮನಸ್ಸನ್ನ ಮಂಗ್ಯಾಗ ಹೋಲಿಸ್ತಾರ. ಇಂಥ ಚಂಚಲವಾದ ಸುಳಿದಾಡುವ ಮನಸ್ಸನ್ನ ಭೌತಿಕವಾದ ಹಗ್ಗದಿಂದ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ನಿರಾಕಾರ ಆಗಿರೋದ್ರಿಂದ ದೇವರ ನಾಮಸ್ಮರಣೆಯಿಂದ, ಸದಾ ಸದ್ವಿಚಾರದಿಂದ, ಒಳ್ಳೆಯ ಯೋಚನೆಯಿಂದ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ. ಅವಾಗ ಮಾನವ ಪರಮ ಸುಖವನ್ನ ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತದ. ಮನಸ್ಸು ಅಂದ್ರ ಸಣ್ಣ ಮಗು ಇದ್ದಂಗ, ಕ್ಷಣ ಕ್ಷಣಕ್ಕೂ ಬದಲಾವಣೆಯಾಗಿ ಮೈಲಿಗೆ ಮಾಡಿಕೊಳ್ತದ. ಕೆಸರಿನೊಳಗ ಆಟ ಆಡುವಂತ ಮಗುವನ್ನ ತಿಳಿ ನೀರಿನಿಂದ ಸ್ವಚ್ಛಗೊಳಿಸುವ ಹಂಗ ನಾವು ನಮ್ಮ ಮನಸ್ಸನ್ನ ಸತ್ಸಂಗ, ಪ್ರಾರ್ಥನೆ, ಶಿವಧ್ಯಾನ, ಒಳ್ಳೆಯವರ ಸಂಘ ಅನ್ನುವಂತ ನೀರಿನಿಂದ ಸ್ವಚ್ಛಗೊಳಿಸಬೇಕು. ಇಲ್ಲ ಅಂದ್ರ ಮನಸ್ಸು ಗಾಳಿಯಂಗ ಸುಳಿದಾಡ್ತಾ ವಿಷಯಗಳ ಒಳಗ ಮಿಂದು ಕೆಟ್ಟ ಹೋಗ್ತದ. ಮನಸ್ಸು ಕೆಟ್ಟ ಬಳಿಕ ಸುಂದರವಾದ ನಮ್ಮ ಜೀವನ ಕೆಟ್ಟು ದುಃಖಕ್ಕೊಳಗಾಗ್ತೇವೆ. The mind has thousand eyes ಅಂತೇಳಿ ಒಬ್ಬ ಇಂಗ್ಲಿಷ್ ಕವಿಗಳು ಬರೀತಾರ. ಮನಸ್ಸಿಗೆ ಸಾವಿರಾರು ಕಣ್ಣುಗಳು, ಸಾವಿರಾರು ಕಣ್ಣುಗಳಿಂದ ಸಾವಿರಾರು ವಸ್ತುಗಳನ್ನ ನೋಡಿ ಬೇಡ್ತದ. ನೀಡದೆ ಇದ್ದಾಗ ಕಾಡ್ತದ. ಬಯಸಿದ ವಸ್ತು ಸಿಗದೇ ಇದ್ದಾಗ ಅಂತರಂಗದಾಗ ಶಾಂತಿ ಸಮಾಧಾನ ಹಾಳಾಗಿ ಅದು ಅಂತರಂಗ ರಣರಂಗ ಆಗಿ ಮಾರ್ಪಾಟಾಗ್ತದ. ಒಂದು ದಾರ್ಯಾಗ ಒಬ್ಬ ಸಾಧು ಹೊಂಟಿದ್ದ. ಬಾಜುಕ ಕಬ್ಬಿನ ಹೊಲ ಕಂಡತು, ಮನಸ್ಸು ಚಂಚಲ ಆತು, ಕಬ್ಬಿನ ರಸ ಸವಿಬೇಕು ಅಂತೇಳಿ ಆಸೆ ಆತು. ಬುದ್ಧಿ ಬ್ಯಾಡ ಅಂತು, ಆದ್ರೂ ಮನಸ್ಸು ಕೇಳೇ ಇಲ್ಲ, ಶರೀರ ಕೇಳೇ ಇಲ್ಲ. ಮನಸ್ಸಿನ ಕೈಯಾಗ ಬುದ್ಧಿ ಸಿಕ್ಕ ಬಿಡ್ತು. ಹಠದಿಂದ ಮನಸ್ಸು ಕಬ್ಬಿನ ರಸ ಸವಿಲಿಕ್ಕೆ ಹೋಗೇ ಬಿಡ್ತು. ಅವಾಗ ಸಾಧು ಕಬ್ಬನ್ನ ಮುರ್ಕೊಂಡು ತಿನ್ನುವಷ್ಟ್ರೊಳಗ ತ್ವಾಟದ ಮಾಲೀಕ ಬಂದ್ಬಿಟ್ಟ. ಸಾಧುನ ಹತ್ರಕ್ಕೆ ಬಂದು ಬೈಲಿಕ್ ಶುರು ಮಾಡ್ದ. ಇದನ್ನ ಲೆಕ್ಕ ಮಾಡದ ಸಾಧು ಕಬ್ಬಿನ ರಸವನ್ನ ಸವಿಯೋದ್ರೊಳಗ ಮಗ್ನ ಆಗಿಬಿಟ್ಟಿದ್ದ. ಅವಾಗ ಮತ್ತಷ್ಟು ಸಿಟ್ಟಿಗೆ ಬಂದು ತ್ವಾಟದ ಮಾಲೀಕ ಅದ ಕಬ್ಬಿನಿಂದ ಹೊಡಿಲಿಕ್ಕೆ ಶುರು ಮಾಡ್ದ. ಅಪರಾಧಿ ಸ್ಥಾನದೊಳಗಿದ್ದಂತ ಸಾಧು ಸುಮ್ನ ಹೊಡೆಸ್ಕೊಂಡು ಮುಂದ್ ಹೋದ. ಮನಸ್ಸಿನ ಮಾತು ಕೇಳಿದ ಸಾಧುವಿನ ಮೈಯೆಲ್ಲ ಗಾಯ ಆದವು, ಅದರ ಮನಸ್ಸು ಮಾತ್ರ ಹಂಗ ಸುಳಿದಾಡ್ತಿತ್ತು. ಅದಕ್ಕಾಗಿ ಜ್ಞಾನಿಗಳು ಅನುಭಾವಿಗಳು ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋ, ಮನಸ್ಸ ನಮ್ಮ ಬಂಧ ಮೋಕ್ಷಗಳಿಗೆ, ಸುಖ ದುಃಖಕ್ಕ, ಒಳಿತು ಕೆಡುಕಿಗೆ, ನೋವು ನಲಿವಿಗೆ ಕಾರಣ ಅಂತ. ಹಿಂಗಾಗಿ ಶರಣರು, ಸಂತರು, ಮಹಾನುಭಾವಿಗಳು, ಸೂಫಿಗಳು ಪರಮಾನಂದದ ಸುಖವನ್ನ ಅನುಭವಿಸಲಿಕ್ಕಾಗಿ ಗಾಳಿಯ ಗತಿಯೊಳಗ ಸುಳಿದಾಡುವಂತ ಮನಸ್ಸನ್ನ ಅತ್ತಲಿತ್ತ ಹೋಗದಂತೆ, ಸುತ್ತಿ ಸುಳಿದು ನೋಡದಂತೆ, ಮತ್ತೊಂದ ಕೇಳದಂತೆ, ಅನ್ಯ ವಿಷಯ ಕೆಳಸದಂತೆ ಸದಾ ದೇವ ಧ್ಯಾನ, ಸತ್ಸಂಗದೊಳಗ, ಒಳ್ಳೆಯವರ ಸಂಘದೊಳಗ ಬದುಕಿ ಆ ಮನಸ್ಸನ್ನ ಗೆದ್ದುಕೊಂಡ್ರು. ಹಾಂಗ ನಾವು ಪರಮ ಸುಖಿಗಳು ಆಗಬೇಕು ಅಂದ್ರ ಸಂತ, ಮಹಾಂತ, ಶರಣ, ಸೂಫಿಗಳ ಮಾರ್ಗದೊಳಗ ನಡೆದು ಸುಳಿದಾಡುವಂತ ಮನಸ್ಸನ್ನ ಭಕ್ತಿ, ಜ್ಞಾನ, ವೈರಾಗ್ಯದಿಂದ ಕಟ್ಟಿ ಹಾಕಿ ಶಿವಧ್ಯಾನ, ಶಿವಚಿಂತನೆ, ಶಿವನಾಮ ಸ್ಮರಣೆಯೊಳಗ ನಡೆದಾಗ ಅತ್ತಾಗಿತ್ತಾಗ ಸುಳಿದಾಡುವಂತ ಮನಸ್ಸು ನಿಶ್ಚಲ ಸ್ಥಿತಿಯೊಳಗ ನಿಲ್ತದ. ಅವಾಗ ಪರಮಾನಂದ ಪ್ರಾಪ್ತಿ ಆಗ್ತದ.